ಫ್ರೆಂಡ್ಸ್, ವೋಟಿಂಗ್ ಲೈನ್ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದೆ. ಸೊ ಯಾರು ವಿಜಯಶಾಲಿ ಆಗ್ತಾರೆ ಅನ್ನುವಂತ ಕುತೂಹಲ ಒಂದು ಕಡೆ ಆದರೆ, ಪ್ರತಾಪ್ ಅವರಿಗೆ ಎಷ್ಟು ವೋಟ್ ಸಿಕ್ಕಿರ್ಬೋದು, ಅವ್ರು ಎಷ್ಟನೇ ಒಂದು ಸ್ಥಾನದಲ್ಲಿ ಇದ್ದಾರೆ ಅಂತ ಬಹಳಷ್ಟು ಜನರಿಗೆ ಕುತೂಹಲವಿರುತ್ತೆ. ಒಂದು ಬೇಸರದ ವಿಚಾರ ಏನಪ್ಪಾ ಅಂದ್ರೆ, ಪ್ರತಾಪ್ ಅವರು ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಕುಸಿತ ಕುಸಿತವನ್ನ ಕಂಡಿದ್ದಾರೆ. ಸೊ ಈಗ ಟಾಪ್ ತ್ರೀ ಕಂಟೆಸ್ಟೆಂಟ್ ಯಾರಾಗಿದ್ದಾರೆ ಅಂದ್ರೆ, ನಿನ್ನೆ ತನಕ ಒಂದು ಬೇರೆ ರೀತಿಯ ಒಂದು ಬದಲಾವಣೆಗಳಿತ್ತು. ಆದ್ರೆ ಇವತ್ತು ಬೆಳಗಿನ ಬೇರೆ ಕಂಪ್ಲೀಟ್ ಆಗಿ ಒಂದು ಟ್ವಿಸ್ಟ್ ಆಗಿರ್ಬೋದು, ಬಹಳಷ್ಟು ರೀತಿಯಲ್ಲಿ ಬದಲಾವಣೆಗಳು ಕೂಡ ಆಗಿದೆ. ಸಂಗೀತ ಅವರು ಮೊದಲ ಸ್ಥಾನ, ನಂತರ ಎರಡನೇ ಸ್ಥಾನ ವಿನಯ್ ಅವರಿದ್ದಾರೆ, ನಂತರ ಮೂರನೇ ಸ್ಥಾನ ಮೊದಲು ಇದಕ್ಕೂ ಮುಂಚೆ ಎರಡು ಮತ್ತು ಮೂರನೇ ಸ್ಥಾನವನ್ನ ಪಡೆದುಕೊಂಡಿದ್ದು ಪ್ರತಾಪ್ ಅವರು. ಆದ್ರೆ ಇದೀಗ ಪ್ರತಾಪ್ ನಾಲ್ಕನೇ ಸ್ಥಾನ ಕೆಳೆದಿದ್ದಾರೆ, ಮೂರನೇ ಸ್ಥಾನ ಕಾರ್ತಿಕ್ ಅವರು ಭರ್ತಿ ಪಡೆದುಕೊಂಡಿದ್ದಾರೆ. ನೋಡ್ಬೇಕಾಗುತ್ತೆ ಏನಾಗುತ್ತೆ ಮುಂದೆ, ಯಾವ ರೀತಿಯ ಬದಲಾವಣೆಗಳಾಗುತ್ತೆ ಅಂತ ಏನು ಕೂಡ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಈಗ ಕಂಪ್ಲೀಟ್ ಆಗಿ ವೋಟಿಂಗ್ ಮುಕ್ತಾಯ ಆಗಿ ಮುಕ್ತಾಯ ಆಗಿದೆ. ಇನ್ನ ವೋಟ್ ಹಾಕಕ್ಕಾಗೋದಿಲ್ಲ. ಹನ್ನೊಂದು ಗಂಟೆಗೆ ಇವತ್ತು ಕ್ಲೋಸ್ ಆಗುತ್ತೆ. ಇವತ್ತು ಶನಿವಾರ. ಇವತ್ತು ಸಂಜೆಯಿಂದ ಕಂಪ್ಲೀಟ್ ಆಗಿ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್, ಎಂಟರ್ಟೈನ್ಮೆಂಟ್, ಮೋಜು ಮಸ್ತಿ ಎಲ್ಲವೂ ಕೂಡ ಬರುತ್ತೆ. ನಾಳೆ ಯಾರು ವಿಜಯಶಾಲಿ ಆಗ್ತಾರೆ, ಯಾರು ಟಾಪ್ ತ್ರೀ ಕಂಟೆಸ್ಟೆಂಟ್ ಆಗ್ತಾರೆ, ಯಾರು ಆರನೇ ಸ್ಥಾನ, ಯಾರು ಐದನೇ ಸ್ಥಾನ ಎಲ್ಲವನ್ನೂ ಕೂಡ ತಿಳಿಸ್ತಾರೆ ಸುದೀಪ್ ಸರ್. ಸುದೀಪ್ ಸರ್ ಅವರ ಪಕ್ಕ ಯಾರಿರ್ತಾರೆ ಅಂತ ನೋಡ್ಬೇಕು. ಸಂಗೀತ ಅವರು ಇರೋದು ಫಿಕ್ಸ್. ಇನ್ನುಳಿದಂತೆ ಪ್ರತಾಪ್ ಇರ್ತಾರ, ವಿನಯ್ ಇರ್ತಾರ, ಕಾರ್ತಿಕ್ ಇರ್ತಾರ. ಸೊ ಇಷ್ಟು ಜನರ ಪೈಕಿ ಯಾರು ಇರ್ತಾರೆ ಅನ್ನೋದು ನೋಡ್ಬೇಕಾಗುತ್ತೆ. ಒಂದು ಮಹಿಳಾ ಕಂಟೆಸ್ಟೆಂಟ್ ಆಗಿ ಸಂಗೀತ ಅವ್ರು ಬಂದಿದಾರಲ್ಲ, ಅದೊಂದು ಖುಷಿಯ ವಿಚಾರ. ನಿಜಕ್ಕೂ ಕೂಡ ಅವರಿಗೆ ಒಂದು ಬೆನ್ ತಟ್ಟಬೇಕು, ಪ್ರೋತ್ಸಾಹವನ್ನ ಮಾಡಬೇಕು. ನೀವು ಕೂಡ ಪ್ರತಾಪ್ ಅವ್ರಿಗೆ ಓಟ್ ಹಾಕಿದ್ದು ಅಥವಾ ಅಥವಾ ಬೇರೆಯವ್ರಿಗೆ ಏನಾದ್ರು ಓಟ್ ಹಾಕಿದ್ರೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.